ನಮಸ್ತೆ ಎಲ್ಲರಿಗೂ. ಇದು ನೋಡಿ ಯಾವ ಗಿಡ ಅಂತ ಗೊತ್ತಾ? ದಾಳಿಂಬೆ ಗಿಡ. ಎಲ್ಲ ಪೂರ್ತಿ ಬೋಳು ಮಾಡಿಬಿಟ್ಟೆ ನಾನು, ಯಾಕೆಂದರೆ ಇದರಲ್ಲೇ ತುಂಬ ಬೆಸ್ಟ್ ಅಟ್ಯಾಕ್ ಆಗಿತ್ತು. ಆ ಎಲೆ ಒಂದೊಂದು ಎಲೆನೂ ಕ್ಲೀನ್ ಮಾಡೋಕ್ಕಾಗಲ್ಲ. ಅದರಿಂದ ನಾನು ಪೂರ್ತಿ ಅವತ್ತು ಪೂರ್ತಿ ಪ್ರೂನ್ ಮಾಡ್ಕೊಂಡು ಸಾಯಂಕಾಲನೂ ಬಂದುಬಿಟ್ಟು ಅದಕ್ಕೆ ನಾನು ಲಿಕ್ವಿಡ್ಡು ಎಲ್ಲ ಕಡೆ ಗಾರ್ಡನ್ ಪೂರ್ತಿ ಲಿಕ್ವಿಡ್ ಹೊಡೆದೆ. ಯಾಕೆಂದರೆ ಇದನ್ನು ಪ್ರೂನ್ ಮಾಡ್ಬೇಕಾದ್ರೆ ಎಲ್ಲ ಕಡೆ ಆರ್ತಾಯಿದ್ವು, ಅವು ಹೋಗಿ ಬೇರೆ ಕಡೆ ಕೂತಿರುತ್ತೆ ಅನ್ನೋ ಇದಕ್ಕೆ ಅವತ್ತು ನೈಟೇ ಬಂದುಬಿಟ್ಟು ನಾನು, ನೈಟು ಅಂದರೆ ಸುಮಾರು 6 ಗಂಟೆ ಆಗಿತ್ತು, ಕತ್ತಲಲ್ಲೇ ನಾನು ಮೊಬೈಲ್ ಲೈಟ್ ಹಾಕ್ಕೊಂಡು ಎಲ್ಲ ಸ್ವಲ್ಪ ಸೋಪ್ ವಾಟ್ರ್ ಹೊಡೆದ್ಬಿಟ್ಟು ಬಂದಿದ್ದೆ. ಅದಾದಮೇಲೆ ನೆಕ್ಸ್ಟು ನಾವು ಈ ಪಿಲ್ಲರ್ ಸಮಕ್ಕೆ ಖಾಲಿ ಮಾಡಬೇಕು, ಯಾಕೆಂದರೆ ಇಲ್ಲಿಂದ ಅಲ್ಲಿವರೆಗೂ ಮಡ್ಡಿ ಫಸ್ಟ್ ಎಳಿತಾರಂತೆ ಅರ್ಧಕ್ಕೆ. ಅದರಿಂದ ನೋಡಿ ಆ ಪಿಲ್ಲರ್ ಪಕ್ಕ ಇರೋ 2 ಗಿಡ ತೆಗಿಬೇಕು. ಆ ಸೈಡ್ ಒಂದು ಸುಮಾರು ಒಂದು 8-10 ಗಿಡ ಇದ್ದಾವೆ, ಅವನ್ನೆಲ್ಲ ಸ್ವಲ್ಪ ದೊಡ್ಡವೇ ಜಾಸ್ತಿ ಇದ್ದಾವೆ ಪಾಟು, ಅವನ್ನೆಲ್ಲ ಇಡೋಕೆ ಅಡ್ಜಸ್ಟ್ ಮಾಡ್ಕೋಬೇಕು. ಅದರಿಂದ ನಾನು ಇವತ್ತು ಎಲ್ಲೆಲ್ಲಿ ಕ್ಲೀನ್ ಮಾಡಿರ್ತೀವೋ ಅಲ್ಲಲ್ಲಿ 3-3 ಸಾಲು ಇಟ್ಕೊಂಡು ಬರ್ತಾಯಿದ್ದೀನಿ ಪಕ್ಕ ಪಕ್ಕನೇ. ನಿನ್ನೆ ತೋರಿಸಿದೆ, ಇದು ಚೇಪೆಕಾಯಿ ಗಿಡ ಅಲ್ಲಿ ಸ್ಟಾರ್ಟಿಂಗ್ ಬಂದ ತಕ್ಷಣ ಮೆಟ್ಲತ್ತತ್ರ ಇತ್ತಲ್ಲ, ಅದನ್ನು ತಂದು ಈ ಕಡೆ ಇಟ್ಟಿದ್ದೀವಿ. ಪಿಲ್ಲರ್ ನೇರಕ್ಕೆ ಈ ಕಡೆ ಅರ್ಧ ಜಾಗ ಖಾಲಿ ಮಾಡಿದ್ದೀವಿ ನಾವು. ಆಮೇಲೆ ಇಲ್ಲಿ ನಾನು ಮೊನ್ನೆ ವಿಡಿಯೋದ ತೋರಿಸ್ದೆ, ಟಬ್ಬುಗಳು ಕ್ಲೀನ್ ಮಾಡಿದ್ದೀನಿ ಅಲ್ಲಿ ಇಡಬೇಕು ಅಂತ. ನೋಡಿ ಅಲ್ಲಿ 3 ಸಾಲು ಆಗೋಯ್ತು, ಆ ಕಡೆ ಒಂದು, ಒಟ್ಟು 4 ಸಾಲು ಒಂದೇ ಲೈನಲ್ಲಿ ಬಂದಿದೆ. ಯಾಕೆಂದರೆ ಎಲ್ಲ ಲೈನು ಎಲ್ಲ ಅಲ್ಲಿ ಹಾಕಿರೋ 4 ಲೈನಲ್ಲೂ ಎಲ್ಲ ಪಾಟ್ಗಳು ಕ್ಲೀನ್ ಮಾಡೇ ಇಟ್ಟಿದ್ದೀನಿ ನಾನು, ಒಂದನ್ನು ಕ್ಲೀನ್ ಮಾಡದೇ ಇರೋವು ಒಟ್ಟಿಗೆ ಸೇರಿಸಿಲ್ಲ. ಆಮೇಲೆ ಎಲ್ಲ ಕ್ಲೀನ್ ಆದಮೇಲೆ ಸಾಯಂಕಾಲ ಬಂದು ನೋಡಿದ್ವಿ, ಅಲ್ಲೊಂದು ಸ್ವಲ್ಪ ಜಾಗ ಇತ್ತು ಅನಿಸುತ್ತು, ಅಲ್ಲೊಂದು ಪಾಟ್ ಇಡಿ ಅಂತ ಹೇಳ್ತಾ ಇದ್ದೀನಿ ನಾನು. ಅಲ್ಲೊಂದು ಪಾಟ್ ಇಟ್ಬಿಟ್ಟೆ ಇವಾಗ ನಮಗೊಂದು ಸ್ವಲ್ಪ ಜಾಗನೂ ವೇಸ್ಟ್ ಆಗಬಾರ್ದು, ಇಲ್ಲ ಅಂದರೆ ಪಾಟ್ಗಳು ಇಡೋಕ್ಕೆ ಕಷ್ಟ ಆಗುತ್ತೆ. ಅಷ್ಟೊಂದು ಎಷ್ಟೋ ಪಾಟ್ ತೆಗೆದಿದ್ರೂ ಸ್ವಲ್ಪ ಜಾಗ ಕಮ್ಮಿನೇ ಆಗುತ್ತೆ ನನಗಿವಾಗ. ಅದು ಸ್ವಲ್ಪ ಮಡ್ಡಿ ಎಳೆಯೋವರೆಗೂ ಇದೇ ಥರ ಅಲ್ಲೇದಿಲ್ಲಿ ಇಲ್ಲೇದಲ್ಲಿ ಇಡಲೇಬೇಕಾಗುತ್ತೆ. ಆಮೇಲೆ ಬಾಳೆ ಗಿಡದಲ್ಲಿ ಎಲೆಗಳೆಲ್ಲ ಒಣಗಿ ಸ್ವಲ್ಪ ನೇತಾಡ್ತಿದ್ವು, ಅದರಿಂದನೂ ಬೆಸ್ಟ್ ಆಗುತ್ತೆ ಅಂತ ತೆಗೆದಿದ್ದೀನಿ. ನೋಡಿ ಇಲ್ಲೆಲ್ಲ ನೀವು ಟಬ್ ಪಕ್ಕ ನೋಡಿದರೆ ಗೊತ್ತಾಗುತ್ತೆ ಎಷ್ಟು ಸಾಲಿದ್ದಾವೆ ಅಂತ. ಇಲ್ಲಿ 3, ಆ ಕಡೆ ಒಂದು 4 ಸಾಲು. ಈ ಥರ ಕ್ಲೀನ್ ಮಾಡಿ ಇಟ್ಕೊಂಬಿಟ್ರೆ ನಮಗೆ ಒಂದಕ್ಕೊಂದು ಸ್ಪ್ರೆಡ್ ಆಗಲ್ಲ ಅನ್ನೋದಕ್ಕೆ ಇಟ್ಕೊಂಡಿದ್ದೀನಿ. ಅಲ್ಲಿ ಸ್ವಲ್ಪ ಪಿಲ್ಲರ್ ಪಕ್ಕ ಜಾಗ ಮಾಡಿದೆ ಅಂದ್ವಲ್ಲ, ಆವಾಗ ಸ್ವಲ್ಪ ಸಾಮಂತಿಗೆ ಅಲ್ಲೇವರೆಗೂ ಬಂದಿದ್ವಲ್ಲ, ಅವನ್ನ ಇಲ್ಲಿ ಸ್ವಲ್ಪ ಇಟ್ಟಿದ್ದೀನಿ, ಬೇರೆ ಕಡೆ ಸ್ವಲ್ಪ ಇಟ್ಟಿದ್ದೀನಿ. ನಾವು ಒಂದು ಲೆವೆಲ್ ಗೆರೆ ಹಾಕ್ದಂಗೆ ಖಾಲಿ ಮಾಡಿಕೊಡ್ಬೇಕು. ಅದಕ್ಕೆ ಆ ಲೈನಲ್ಲಿ ಬಂದಿರೋವಲ್ಲ ಈ ಥರ ಜಾಸ್ತಿ ಪಕ್ಕ ಪಕ್ಕ ಇಟ್ಟು ಕ್ಲೀನ್ ಮಾಡ್ತಾ, ಕ್ಲೀನು ಮಾಡಿ ಪಕ್ಕ ಪಕ್ಕ ಇಟ್ಟು ಜಾಗ ಸರಿ ಮಾಡ್ತಾಯಿದ್ದೀನಿ. ಆಮೇಲೆ ಅಲ್ಲಿ ಮಲ್ಲಿಗೆ ಗಿಡ ಒಂದಿತ್ತು, ಈ ಜಾಗದಲ್ಲಿ ವೇಸ್ಟ್ ಆಗುತ್ತಲ್ಲ ಜಾಗ ಅಂತ ತಂದಿಡಿ ಅಂದೆ. ಆ ಮಲ್ಲಿಗೆ ಗಿಡ ಹೇಳಿದ್ನಲ್ಲ ಒಣಗೋಗಿತ್ತು ಅಂದ. ಕ್ಲೀನ್ ಮಾಡಿಬಿಟ್ಟು ಅದನ್ನು ಕಟ್ ಮಾಡೋಕ್ಕೆ ನೋಡಿದಾಗ ಕೆಳಗಡೆ ಹಸಿ ಇತ್ತು.
ಗ್ರೀನಾಗಿತ್ತು ಒಳಗಡೆ ಸ್ಟೆಮ್ಮು. ಅದಕ್ಕೆ ಎಲ್ಲೇವರೆಗೂ ಒಣಗೋಗಿತ್ತು ಅಲ್ಲೇವರೆಗೂ ಕಟ್ ಮಾಡಿ ಮತ್ತೆ ಹಂಗೆ ಇಟ್ಟಿದ್ದೀನಿ. ಸ್ವಲ್ಪ ಮಣ್ಣು ಲೂಸ್ ಮಾಡಿ ಚಿಗುರಿದ್ರೂ ಚಿಗುರ್ಬೋದು ಅನ್ನೋ ಇದಕ್ಕೆ ಇಟ್ಟಿದ್ದೀನಿ. ಅದನ್ನು ತಂದು ಇಲ್ಲಿ ಆ ಜಾಗ ಖಾಲಿ ಇತ್ತಲ್ವ ಅಲ್ಲಿ ಇಟ್ಟಿದ್ದೀವಿ ನೋಡಿ. ಅದು ಚಿಗುರಿದರೆ ಸರಿ, ಇಲ್ಲಾಂದರೆ ಕಟಿಂಗ್ ಇಟ್ಟಿರೋ ಮಲ್ಲಿಗೆ ಗಿಡ ಇದ್ದಾವೆ, ಆ ಪಟ್ಟಲ್ಲಿ ಇಟ್ಟರಾಗುತ್ತೆ ಅಂತ ಇಟ್ಟಿದ್ದೀನಿ. ಅದು 7 ಸುತ್ತಿನ ಮಲ್ಲಿಗೆ ಗಿಡ, ಅದು ಯಾಕೋ ಇದ್ದಕ್ಕಿದ್ದಂಗೆ ಆತ ಆಯಿತು. ಆಮೇಲೆ ಸೌಗಂಧಿಕ ಪುಷ್ಪ ಕೂಡ ಇಲ್ಲಿ ತಂದಿದ್ದೀವಿ, ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಮಣ್ಣು ಹಾಕಬೇಕು. ಜಾಸ್ತಿ ಮೇಲಕ್ಕಿದಾವೆ ಗೆಡ್ಡೆಗಳು, ಸ್ವಲ್ಪ ಹಾಕಬೇಕು. ಆಮೇಲೆ ಇಲ್ಲೊಂದು 2 ಪಾಟ್ ಮಾತ್ರ ಕ್ಲೀನ್ ಮಾಡದೇ ಇರೋ ಸೇರ್ಕೊಂಡವೆ, ಅವನ್ನೊಂದು ಕ್ಲೀನ್ ಮಾಡ್ಕೊಂಡ್ರೆ ಆಲ್ಮೋಸ್ಟ್ ಎಲ್ಲನೂ ಕ್ಲೀನ್ ಆದಂಗೆ ಆಗುತ್ತೆ ಈ ಸಾಲು. ಆ ಕಡೆ ಸಾಲು ಮಾತ್ರ ಇನ್ನೂ ಒಂದು ಸ್ವಲ್ಪ ಇದ್ದಾವೆ. ದಾಸವಾಳ ಕ್ಲೀನ್ ಆಯಿತು, ಸಾಮಂತಿಗೆ, ರೋಜಾ ಗಿಡ, ಆಮೇಲೆ ಸ್ವಲ್ಪ ಬೇರೆ ಬೇರೆ ಗಿಡಗಳೆಲ್ಲ, ಅಂದರೆ ಮೇಯ್ನ್ ಅವು 3 ಆದವು. ಅದಾದಮೇಲೆ ಇನ್ನೂ ಬೇರೆ ಬೇರೆ ಗಿಡ ಎಲ್ಲ ಇದ್ದಾವೆ. ಮಲ್ಲಿಗೆ ಗಿಡಗಳು ಎಲೆಗಳೆಲ್ಲ ತೆಗೆದು ಮಣ್ಣು ಲೂಸ್ ಮಾಡಬೇಕು, ಅದೊಂದು ಕೆಲಸ ಬಾಕಿ ಇದೆ. ಅದೊಂದು ಮಾಡ್ಕೊಂಡು ಇಲ್ಲಿ ಸೇರಿಸ್ಕೋಬೇಕು ಅಂದ್ಕೊಂಡಿದ್ದೀನಿ. ಅವನ್ನ ಮಲ್ಲಿಗೆ ಗಿಡ ಎಲ್ಲ ಪೂರ್ತಿ ಈ ಸಾಲಲ್ಲಿ ಬರಂಗೆ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನಾನು ಕ್ಲೀನ್ ಮಾಡಿದಾಗ ನನಗೆ ಹೆಂಗೆ ಹೆಂಗೆ ತೋಚುತ್ತೋ ಅವನ್ನೆಲ್ಲ ಒಂದೇ ಕಡೆ ಒಂದೇ ಥರದ ಗಿಡಗಳೆಲ್ಲ ಒಂದು ಕಡೆ ಇಡಂಗೆ ಅಡುಗೆ ಮಾಡಿ ಮಾಡ್ತಾಯಿದ್ದೀನಿ. ಈ ಥರ ಗಾರ್ಡನ್ ಕೆಲಸ ನಡೀತಾ ಇದೆ. ಯಾಕೆಂದರೆ ಇನ್ನೂ ಸ್ವಲ್ಪ ದಿನ ಬಿಟ್ಟರೆ ನಮಗೆ ಗಿಡ ಹೋಗುತ್ತೆ ಅಂತ. ಈ ಟಬ್ಬಲ್ಲಿ ನಾನೇನೂ ಇಟ್ಟಿಲ್ಲ, ಬರೀ ಚಿಕ್ಕ ಚಿಕ್ಕ ಪಾಟ್ ಇಡೋಕ್ಕೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ವೇಸ್ಟ್ ಹಾಕಿರೋದು ಮಣ್ಣೆಲ್ಲ ಕೆಳಗಡೆ ಹೋಗಿತ್ತು. ಗ್ರೋ ಬ್ಯಾಗಲ್ಲಿರೋ ಮಣ್ಣೆಲ್ಲ ಟಬ್ಗೆ ಫುಲ್ ಮಾಡಿಬಿಟ್ಟು ಅದರಲ್ಲಿ ಚಿಕ್ಕ ಚಿಕ್ಕ ಪಾಟ್ ಇಟ್ಟಿದ್ದೀನಿ. ಈ ಥರ ಗ್ರೋ ಬ್ಯಾಗು ಖಾಲಿ ಮಾಡ್ದಂಗೂ ಆಯಿತು, ಪಾಟ್ಗಳ ಮಣ್ಣು ಜಾಸ್ತಿ ಮಾಡ್ದಂಗೂ ಆಯಿತು ಅಂತ ಆ ಥರ ಮಾಡ್ತಾಯಿದ್ದೀನಿ ನೋಡಿ. ಈ ಸಾಲು ಇಟ್ಟಿದ್ದೀನಲ್ಲ, ಇದನ್ನು ಕ್ಲೀನ್ ಮಾಡ್ಕೋಬೇಕು. ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಇಲ್ಲೆಲ್ಲ ಇವನ್ನ ಪಾಟ್ಗಳು ತೆಗೆದು ಮಲ್ಲಿಗೆ ಗಿಡ ಇಟ್ಕೊತೀನಿ ನಾನು ನೆಕ್ಸ್ಟು. ಇವಾಗ ಸದ್ಯಕ್ಕೆ ಆ ಕಡೆಯಿಂದ ತೆಗೆದಿರೋ ಈ ಕಡೆ ಇಟ್ಟಿದ್ದೀವಿ. ಇಲ್ಲಿ ಮಲ್ಲಿಗೆ ಗಿಡ ಅಲ್ಲೊಂದು ಇಲ್ಲೊಂದು ಸೇರಿದೆ. ಅಲ್ಲಿ ಧರ್ಮಕೋಲ್ ಬಾಕ್ಸ್ವರೆಗೂ ಕ್ಲೀನ್ ಮಾಡಿದ್ನಲ್ವ, ಇಲ್ವಾಗ ಇಲ್ಲಿ ಮಲ್ಲಿಗೆ ಗಿಡದಿಂದ ಸ್ಟಾರ್ಟ್ ಮಾಡಬೇಕು ನೋಡಿ. ಇಲ್ಲಿ 3 ಮಲ್ಲಿಗೆ ಗಿಡ ಇದೆ, ಆ ಸೈಡ್ ಒಂದು 4-5 ಇದ್ದಾವೆ. ಆ ಥರ ನೋಡ್ಕೊಂಡು ನೋಡ್ಕೊಂಡು ಕ್ಲೀನ್ ಮಾಡಿದಾಗ ಒಂದೇ ಕಡೆ ಬರೋಂಗೆ ಮಾಡ್ಕೊತೀನಿ ನಾನು. ಅದು ಯಾವ ಥರ ಮಾಡ್ತೀನಿ ಅಂತ ಬರೋ ವಿಡಿಯೋ ನಾನು ಮಾಡೋ ಕೆಲಸ ಎಲ್ಲ ನಿಮ್ಮ ಜೊತೆ ಅಪ್ಡೇಟ್ ಮಾಡ್ತೀನಿ. ಈ ಥರ ಮಾಡ್ಕೊಂಡ್ರೆ ನಮಗೆ ಎಷ್ಟೇ ದೊಡ್ಡ ಗಾರ್ಡನ್ ಆದ್ರೂ ಕ್ಲೀನ್ ಮಾಡೋಕ್ಕೆ ಅಥವಾ ಮಾಡೋಕ್ಕೆ ಕಷ್ಟ ಏನು ಅನಿಸಲ್ಲ. ನಾನು ತುಂಬ ದಿನ ಇಲ್ಲದೇ ಇರೋದಕ್ಕೆ ಇಷ್ಟು ಗಲೀಜಾಗಿದೆ ಹೊರತು ಈ ಥರ ಯಾವತ್ತೂ ಆಗ್ತಾಯಿರಲಿಲ್ಲ. ನಾನು ಒಂದೇ ಗಿಡ ಒಂದೇ ಕಡೆ ಎಲ್ಲ ಇಟ್ಬಿಟ್ಟು ಮಾಡ್ತೀನಿ. ಆಮೇಲೆ ಇವನ್ನು ಪಾಟ್ಗಳು ಇವಾಗ ಹೆಂಗಿದಾವೋ ನೋಡ್ತಾ ಇದ್ದೀರಲ್ಲ, ಆ ಪಾಟು ನೆಕ್ಸ್ಟು ನಾನು ಕ್ಲೀನ್ ಮಾಡಿದಾಗ ಅಲ್ಲಿ ಇರಲ್ಲ. ಮತ್ತು ಒಂದೇ ಥರ ಪಾಟು ಒಂದೇ ಕಡೆ ಜೋಡಿಸ್ಕೊಂಡಾಗ ನಮಗೆ ಅವ್ರು ಮಡ್ಡಿ ಹಾಕಿ ಕೊಟ್ಟಾಗ ಅಲ್ಲಿ ಆ ಕಡೆ ಸೈಡು ಆವಾಗ ಗಿಡಗಳು ಜೋಡಿಸ್ಕೊಳ್ಳೋಕೆ ಈಸಿ ಆಗುತ್ತೆ. ಆಮೇಲೆ ಗಿಡಗಳು ಆರೋಗ್ಯವಾಗಿರ್ತವೆ ಅನ್ನೋ ಇದಕ್ಕೆ ನಾನು ದಿನಾ ಇಷ್ಟು ಕಷ್ಟಪಡ್ತಾಯಿದ್ದೀನಿ ನೋಡಿ. ಇಲ್ಲೊಂದು 4 ತಂದಿಟ್ಟಿದ್ದೀನಿ, ಕ್ಲೀನ್ ಮಾಡಿರೋವೆ ಅವು, ಸದ್ಯಕ್ಕೆ ಇಲ್ಲಿ ತಂದಿಟ್ಕೊಂಡಿದ್ದೀನಿ. ನಾವು ಆ ಕಡೆ ಸ್ವಲ್ಪ ಇದಾವಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಬೇಕು ಆ ಲೆವೆಲ್ಗೆ ಅಂತ ಹೇಳಿದ್ದೀನಲ್ಲ, ಅವ ಮಾಡೋವಾಗ ಇಲ್ಲಿ ಸ್ವಲ್ಪ ಸಾಲುಗಳು ಕರೆಕ್ಟ್ ಆಗ್ತವೆ, ಒಂದೇ ಥರ ಗಿಡ ಒಂದೇ ಥರ ಬರುತ್ತೆ. ಈ ಥರ ಮಾಡ್ಕೊಂಡೇ ಇರಬೇಕು. ನಿಮ್ಗೆ ಅನಿಸ್ತಾ ಇರ್ಬೋದು ಯಾಕೆ ದಿನ ದಿನ ಎತ್ತಿಡೋದೆಲ್ಲ ಕೆಲಸ ಆದಮೇಲೆ ಮಾಡ್ಕೋಬೋದಲ್ಲ ಅಂತ. ಆ ಥರ ಬಿಟ್ಟರೆ ತುಂಬ ಗಿಡಗಳು ಕಳ್ಕೊತೀವಿ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.